ನಮಸ್ಕಾರ ಸ್ನೇಹಿತರೆ, ಇದು ಆಟೋ ರಿಕ್ಷಾ ಡ್ರೈವರ್ಸ್ ಯೂನಿಯನ್ ಇಂದ. ಏನು ಈಗಾಗಲೇ ಆರ್ ಟಿ ಒದವರು ಪೊಲೀಸ್ನವರೆಲ್ಲ ಆಟೋಗಳು ತಪಾಸಣೆ ಮಾಡ್ತಾ ಇದಾರೆ ಅಂತ ಎಲ್ಲ ಇದು ಮಾಡ್ತಾರೆ. ಅವ್ರು ತಪಾಸಣೆ ಮಾಡ್ತಿರೋ, ಆರ್ ಟಿ ಒ ತಪಾಸಣೆ ಮಾಡ್ತಿರೋದು ನಿಮ್ಮ ಡಾಕ್ಯುಮೆಂಟ್. ಡಾಕ್ಯುಮೆಂಟ್ ಸರಿ ಇಲ್ಲ ಅಂದ್ರೆ ಎಲ್ಲಾ ಕೇಸು ಹಾಕ್ತಾರೆ. ನೀವು ಮೀಟರ್ ಡೌನ್ ಮಾಡಿಲ್ಲ ಅಂದ್ರೆ ನೀವು ಆಪಲ್ಲಿ ಹೋಗ್ತಾ ಇದ್ದೀರಾ ಅಂತೇಳಿ ಅದಕ್ಕೂ ಕೇಸ್ ಹಾಕ್ತಾರೆ. ನಿಮ್ಗೆ ಅವತ್ತು ಹೇಳಿದೀನಿ, ಮೀಟರ್ ಹಾಕ್ಲಿಲ್ಲ ಅಂತ ಹೇಳಿ ಕೇಸ್ ಹಾಕ್ಬೋದು, ಮೊಬೈಲಲ್ಲಿ ದುಡ್ಡು ತೋರಿಸೋದು ಅಫೆನ್ಸು, ಅಪರಾಧ ಅಂತ ಹೇಳಿ ಅವ್ರು ಸುಳ್ಳು ಕೇಸ್ ಹಾಕಿ ಕಳಿಸ್ಬೋದು. ಆ ಆಪ್ ಕಂಪನಿಗಳು ಅವ್ರು ರೇಟ್ ಫಿಕ್ಸ್ ಮಾಡಿದ ರೇಟಿಗೆ ನೀವು ಹೋಗ್ತೀರಾ. ಮೀಟರ್ ಹಾಕಕ್ಕೆ ಇವ್ರು ಮೀಟರ್ನು ಜಾಸ್ತಿ ಮಾಡಲ್ಲ. ಹಾಗಾಗಿ ನೀವು ಮೀಟರ್ ಹಾಕೊಂಡು ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ಹೋಗಿ ಆಪಲ್ಲೇ ಹೋದ್ರು ಮೀಟರ್ ಡೌನ್ ಮಾಡಿದ್ರೆ ಅಂತ. ಅದೇ ರೀತಿ ಈಗ ಪೊಲೀಸ್ನವರೆಲ್ಲ Display Board ಕೇಳ್ತಾರೆ ಅಂತ ಹೇಳಿ ಎಲ್ಲರಿಗೂ ಡೌಟ್ ಇದೆ. Display Board ಅನ್ನೋದು ಇದು ಕಾನೂನಲ್ಲಿ ಇಲ್ಲ. ಕಾನೂನಲ್ಲಿ ಇದ್ರೆ ಸಾರಿಗೆ ಇಲಾಖೆಯವರೇ ಕೊಡ್ತಾರೆ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರೇ ಕೊಡಬೇಕು Display Board ನ. ಅವ್ರು ಕೊಟ್ಟಾಗ ಹಾಕ್ಬೇಕು. ಅವ್ರಿಗೆ ಹೋಗಿ ಕಮಿಷನ್ ಕೇಳಿದ್ರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಅದು ನೀವುಂಟು ಪೊಲೀಸ್ ಉಂಟು ಅಂತಾರೆ. ಪೊಲೀಸ್ನವರು ಈ ದೇಶದಲ್ಲಿ ಕಾನೂನು ಮಾಡಕ್ ಬರಲ್ಲ. ಪೊಲೀಸ್ನವರು ಜನರ ರಕ್ಷಕರ ರಕ್ಷಣೆ ಮಾಡಬೇಕು, ಇರೋ ಕಾನೂನನ್ನು ರಕ್ಷಣೆ ಮಾಡಕ್ ಅಷ್ಟೇ ಇರೋದು. ಅವ್ರು Display Board ಹಾಕಿ ಇದಾಕಿ ಅದಾಕಿ ಅಂತ ಕೇಳಿಲ್ಲ. ಪೊಲೀಸ್ನವರು under control by the R T O. R T O ಹೇಳಿದಾರೆ ಅವ್ರಿಗೆ ಕೆಲವು ಕೇಸ್ಗಳು ಮಾತ್ರ ಗಾಡಿಗೆ ಹಾಕ್ಬೇಕು ಅಂತ, ಅಷ್ಟೇ ಹಾಕ್ಬೇಕು. ಅದು ಬಿಟ್ಬಿಟ್ಟು ಅವರು ಏನೇನೋ ಡಿಸ್ಪ್ಲೇ ಹಾಕೊಳ್ಳಿ ಇದಾಕೊಳ್ಳಿ ಅಂತ ಹೇಳಕ್ ಬರಲ್ಲ. ಈ ದೇಶದ ಕಾನೂನಿಲ್ಲ. ನಾವು ಕಂಟೆಸ್ಟ್ ಮಾಡಿದ್ವಿ ಡಿಸ್ಪ್ಲೇ ವಿರುದ್ಧ, ಕೋರ್ಟ್ನಲ್ಲಿ ಕಂಟೆಸ್ಟ್ ಮಾಡಿದಾಗ ಅವ್ರು ಸೋತೋಗಿದ್ದಾರೆ. ಅಲ್ಲಿ ಬಂದು ಏನು ಉತ್ತರ ಹೇಳಕ್ ಆಗ್ದಲೆ ಕೇಸ್ ವಜಾ ಮಾಡಿದ್ದಾರೆ. ಡಿಸ್ಪ್ಲೇ ಹಾಕೋದೇನ್ ಅಗತ್ಯ ಇಲ್ಲ, ಪೊಲೀಸ್ನವ್ರು ಕಾನೂನು ಮಾಡಕ್ ಬರಲ್ಲ ಅಂತಾನು ಹೇಳಾಗಿದೆ. ಅದು ಈಗ ಮತ್ತೆ ಡ್ರೈವರ್ಗಳು ಗೊಂದಲ ಆಗಿ ಮತ್ತೆ ಡಿಸ್ಪ್ಲೇ ಮಾಡ್ಸಕ್ ಓಡೋಗ್ತಾರೆ. ನೀವು ಅದಕ್ಕೆ ಹೇಳಿದ್ದು ಯಾವ್ದಾದ್ರು ಸಂಘಟನೆ ಸೇರ್ಕೊಳ್ಳಿ, ನಿಮ್ಮ ಐಡೆಂಟಿ ಕಾರ್ಡೇ ಡಿಸ್ಪ್ಲೇ. ಆ ಸಂಘಟನೆ ಕೂಡ ಐಡೆಂಟಿ ಕಾರ್ಡೇ ಡಿಸ್ಪ್ಲೇ. ಆ ಪೊಲೀಸ್ನವ್ರು ಇದನ್ನ ನೆಪ ಇಟ್ಕೊಂಡು ಕೇಸ್ ಹಾಕ್ತಾ ಇದ್ರು ಡಿಸ್ಪ್ಲೇ ಇಲ್ಲ ಅಂತ. ಅದಕ್ಕೆ ನಾವು ಇದ್ರ ವಿರುದ್ಧ ಕೋರ್ಟಲ್ಲಿ ಹೋಗಿ ಗೆದ್ದಿರೋದು. ಹಾಗಾಗಿ ಡಿಸ್ಪ್ಲೇ ಹಾಕ್ಲೇಬೇಕಂತ ಏನು ಕಾನೂನಿಲ್ಲ. ಕಾನೂನು ಮಾಡಿದ್ರೆ ಸಾರಿಗೆ ಇಲಾಖೆಯವ್ರು ಮಾಡ್ಲಿ, ಸರ್ಕಾರ ಮಾಡ್ಲಿ. ಅದು ಬಿಟ್ಬಿಟ್ಟು ಪೊಲೀಸ್ನವ್ರು ಮಾಡಕ್ ಬರಲ್ಲ. ನೀವು ಎದ್ರುಕೊಂಡು ಹೋಗಿ ಹಾಕ್ತಾ ಇದ್ರೆ ನಿಮ್ಮ ಹಣೆ ಬರ ಅದು. ನೀವು ಹಾಕೊಂಡವ್ರು ಹಾಕೊಳ್ಳಿ, ಬಿಟ್ರೆ ಬಿಟ್ಕೊಳ್ಳಿ. ಒಂದು ಸಂಘಟನೆಯಲ್ಲಿ ಶಿಸ್ತಾಗಿರಿ, ಗಾಡಿ ಡಾಕ್ಯುಮೆಂಟ್ ಕರೆಕ್ಟಾಗಿ ಇಟ್ಕೊಂಡು ಗಾಡಿ ಓಡಿಸಿ. ಹಾ ಯಾವನೇನು ಕೇಳಲ್ಲ. ಆಪ್ಗಳಲ್ಲಿ ಹೋಗೋದಕ್ಕೆ ಜವಾಬ್ದಾರರು ಸರ್ಕಾರ ಮತ್ತು ಸಾರಿಗೆ ಇಲಾಖೆ. ಅವಾಗ ಅವಾಗ ಮೀಟರ್ ಫೇರ್ನ ರೈಸ್ ಮಾಡಬೇಕು ಅಂತ ಬಹಳ ಸರಿ ಬೇಡಿಕೆ ಇಟ್ರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದು ಇಪ್ಪತ್ತಾರು ಆಗ್ತಾ ಬರ್ತಾ ಇದೆ. ಅದೇ ಮೂವತ್ತು ರೂಪಾಯಿ ಓಡಿಸು ಅಂದ್ರೆ ಯಾರು ಓಡಿಸಲ್ಲ. ಹಾಗಾಗಿ ಆಪ್ಗಳಲ್ಲಿ ಹೋಗ್ತಾರೆ. ಇದು ಅವ್ರಿಗೆ ಗೊತ್ತಿಲ್ವ? ರಾಮಲಿಂಗಾರೆಡ್ಡಿ ಎಲ್ಲರಿಗೂ ಗೊತ್ತು. ನಾಟಕ ಆಡ್ಕೊಂಡು ಇವತ್ತು ಆಟೋ ಮೇಲೆ ಕೇಸ್ ಹಾಕಿ ಅಂತಾರೆ. ಇವತ್ತು ಅವರೇನ ಇನ್ಸ್ಪೆಕ್ಟರ್ಗಳು ಕೇಸ್ ಹಾಕ್ತಾ ಇಲ್ಲ, ಆರ್ ಟಿ ಒ ಇನ್ಸ್ಪೆಕ್ಟರ್ಗಳು ಡಾಕ್ಯುಮೆಂಟ್ ಚೆಕ್ ಮಾಡ್ತಾರೆ, ಅದ್ರ ಜೊತೆಗೆ ಇದೆಲ್ಲ ಹಾಕ್ತಾ ಇದಾರೆ. ಅದರಿಂದ ಎಲ್ಲರೂ ಡಾಕ್ಯುಮೆಂಟ್ ರನ್ನಿಂಗ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ನಮಸ್ಕಾರ.